Hi friends, ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ನನ್ನ ವಿಡಿಯೋಗೆ ಸ್ವಾಗತ. ಯಾರೆಲ್ಲ ಬಂದು ನನ್ನ ಚಾನಲಲ್ಲಿ ಈ ಕ್ಷಣದಲ್ಲಿ ಈ ವಿಡಿಯೋನ ನೋಡ್ತಾ ಇದ್ದೀರೋ ಅವ್ರಿಗೋಸ್ಕರ ಆಗಿರುತ್ತೆ ಈ ವಿಡಿಯೋ. ಅವ್ರಿಗೋಸ್ಕರ ಯೂನಿವರ್ಸ್ ಏನನ್ನೋ ಹೇಳೋದಕ್ಕೆ ಈ ಮೂಲಕ ಟ್ರೈ ಮಾಡ್ತಿದ್ದಾರೆ ಅಂತ ಅಂದ್ಕೊಳ್ಳಿ. ಆ್ಯಂಡ್ ಪ್ಲೀಸ್ ಲೈಕ್ ಮಾಡಿ. ಲೈಕ್ ಮಾಡಿದಾಗ ಎನರ್ಜಿ ಎಕ್ಸ್ಚೇಂಜ್ ಆಗುತ್ತೆ. ಲೈಕ್ ಮಾಡಿ ವಿಡಿಯೋನ ನೋಡಿ. ಯಾರೆಲ್ಲ ಈ ವಿಡಿಯೋ ನೋಡಿದಾಗ ಅಕಸ್ಮಾತ್ ನನಗೆ ಈ ಎನರ್ಜಿ ಎಲ್ಲೋ ಮ್ಯಾಚ್ ಆಗ್ತಾಯಿಲ್ಲ ಅಂದರೆ ಅದು ನಿಮ್ಮ ಎನರ್ಜಿ ಆಗಿರೋದಿಲ್ಲ. ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡಿ, ಆಯಿತಾ? ಅಕಸ್ಮಾತ್ ಮ್ಯಾಚ್ ಆಗಿಲ್ಲ ಅಂದರೆ ದಯವಿಟ್ಟು ಫಿಟ್ ಇನ್ ಮಾಡ್ಕೋಬೇಡಿ ಬಲವಂತವಾಗಿ. ಈಗ ನಾನು ತೆಗಿತಾ ಇರುವಂತಹ ರೀಡಿಂಗ್ ಬಂದು ನಿಮ್ಮ ಕರೆಂಟ್ ಎನರ್ಜೀಸ್ ನಿಮ್ಮ ಪಾರ್ಟ್ನರ್ ಬಗ್ಗೆ, ನಿಮ್ಮ ಕರೆಂಟ್ ಎನರ್ಜೀಸ್ ನಿಮ್ಮ ಪಾರ್ಟ್ನರ್ ಬಗ್ಗೆ ಏನಿದೆ ಅಂತೇಳಿ ನಾನು ತೆಗಿತಾ ಇದ್ದೀನಿ. ಆ್ಯಂಡ್ ಸೆಕೆಂಡ್ ನೆಕ್ಸ್ಟು ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ ಅಂತೇಳಿ ಸೆಕೆಂಡ್ ಇದರಲ್ಲಿ ತೆಗಿತಾ ಇದ್ದೀನಿ. ಓಕೆ, ನೀವು ನಿಮ್ಮ ಪಾರ್ಟ್ನರ್ ಬಗ್ಗೆ ಯಾವ ಥರ ಯೋಚನೆ ಮಾಡ್ತೀರಾ ಆ್ಯಂಡ್ ನಿಮ್ಮ ಪಾರ್ಟ್ನರ್ ನಿಮ್ಮ ಬಗ್ಗೆ ಯಾವ ಥರ ಯೋಚನೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ತೆಗಿತಾ ಇರುವಂಥದ್ದು. ಫ್ರೆಂಡ್ಸ್, ನಿಮಗೆ ಏನಾದರೂ ಪೇಯ್ಡ್ ರೀಡಿಂಗ್ಸ್ ಬೇಕಾಗಿದ್ರೆ ಪೇಯ್ಡ್ ಆಗಿರುತ್ತೆ. ಪರ್ಸ್ನಲ್ ರೀಡಿಂಗ್ ಆದರೆ ದಯವಿಟ್ಟು ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ. ನನಗೆ ಯಾವಾಗ ಫ್ರೀ ಟೈಮ್ ಇರುತ್ತೋ ಆಗಲೇ ನಾನು ನಿಮ್ಮ ಒಂದು ಸ್ಕೆಡ್ಯೂಲ್ ಟೈಮಲ್ಲಿ ನಿಮ್ಮ ಒಂದು ರೀಡಿಂಗ್ನ ತೊಗೋತೀನಿ. ನಿಮಗೆ ಪರ್ಸ್ನಲ್ ರೀಡಿಂಗ್ ಬೇಕಾದರೆ ದಯವಿಟ್ಟು ಕನ್ಫರ್ಮ್ ಮಾಡಿ, ಆಯಿತಾ? ಆ್ಯಂಡ್ ನಾನು ನಿಮಗೆ ಈ ಮೂಲಕ ಹೇಳೋದೇನೆಂದರೆ ಮೋಕ್ಷಪಟ್ಟು ಕೂಡ ನಾನು ಮಾಡ್ತಾಯಿದ್ದೀನಿ. ಮೋಕ್ಷಪಟ್ಟಿರುತ್ತೆ, ಡೈಸ್ ರೀಡಿಂಗ್ ಇರುತ್ತೆ, ಕ್ರಿಸ್ಟಲ್ಸ್ ಇದೆ, ಏಂಜಲ್ ಹೀಲಿಂಗ್ ಇದೆ, and switch words, herbs, magical oil, candle healing, ಇನ್ನೂ ಎಷ್ಟೊಂದು ಮೊಡಾಲಿಟೀಸ್ ಇದೆ. ನಿಮಗೆ ಯಾವುದರಲ್ಲಿ ಏನು ಬೇಕು ಅಂತ ಕೇಳಿದ್ರೆ ನಾನು ಅದರಲ್ಲಿ ಕೊಡ್ತೀನಿ. ಪ್ಲಸ್ ಇದು ಬಂದು ಫ್ರೀ ಆಗಿರೋದಿಲ್ಲ, ಫ್ರೀ ಆಫ್ ಕಾಸ್ಟ್ ಇರೋಲ್ಲ, ಪೇಮೆಂಟ್ ಆಗಿರುತ್ತೆ. ಓಕೆ, ಇದು ಬಂದು ನಿಮ್ಮ ಎನರ್ಜಿ ಆಗಿರುತ್ತೆ. ಆ್ಯಂಡ್ ಈ ಕಡೆ ಬಂದು ನಿಮ್ಮ ಪಾರ್ಟ್ನರ್ ಎನರ್ಜಿ ಯಾವ ಥರ ಇದೆ ನಿಮ್ಮ ಬಗ್ಗೆ, ನಿಮ್ಮ ಪಾರ್ಟ್ನರ್ ಯಾವ ಥರ ಫೀಲಿಂಗ್ಸ್ನ ಇಟ್ಕೊಂಡಿದ್ದಾರೆ, ಆ್ಯಂಡ್ ಅಟ್ this moment ನೀವು ಈ ವಿಡಿಯೋ ನೋಡ್ತಾ ಇರಬೇಕಾದ್ರೆ ಅವರು ಯಾವ ಥರ ಫೀಲಿಂಗ್ನ ನಿಮ್ಮ ಮೇಲೆ ಇಟ್ಕೋತಾರೆ ಆ್ಯಂಡ್ ಫೀಲ್ ಮಾಡ್ತಾರೆ ಅಂತೇಳಿ ನೋಡೋಣ. Radhakrishna, thank you, thank you, thank you. ನಿಮ್ಗೆ ಯಾವುದೇ ರೀತಿಯ ರೆಮಿಡೀಸ್ ಬೇಕಾದರೂ ಕೂಡ ನಾವು ಕೊಡ್ತೀವಿ. ಓಕೆ, ನಿಮ್ಮ ರೀಡಿಂಗ್ ಮ್ಯಾರೇಜ್ ಬಗ್ಗೆ ಇರ್ಬೋದು, ಮ್ಯಾರೇಜ್ ಪ್ರಪೋಸಲ್ ಬಗ್ಗೆ ಇರ್ಬೋದು, ಯಾವಾಗ ಮ್ಯಾರೇಜ್ ಆಗತ್ತೆ ಅನ್ನೋದ್ರ ಬಗ್ಗೆ ಇರ್ಬೋದು, ಎಜುಕೇಷನ್ ಬಗ್ಗೆ ಇರ್ಬೋದು, ಬಿಸ್ನೆಸ್ ಬಗ್ಗೆ ಇರ್ಬೋದು, ಯಾವುದೇ ವಿಷಯದ ಬಗ್ಗೆ ನಿಮಗೆ ರೀಡಿಂಗ್ ಬೇಕಾದ್ರೂ ನನಗೆ ಮೆಸೇಜ್ ಮಾಡಿ. ಆ್ಯಂಡ್ ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ, ಆಯಿತಾ? ಓಕೆ, ಈ ಕ್ಷಣಕ್ಕೆ ನೀವು ಯಾವ ಥರ ಫೀಲ್ ಮಾಡ್ತಾಯಿದ್ದೀರಾ ಅಂದರೆ ನಿಮಗೆ ತುಂಬ ಅಂದರೆ ತುಂಬ ಏನು ನಡೆದಿದೆಯಲ್ಲ ಈ ಮ್ಯಾಟರ್ಸು, ಆ ನಡೆದಿರೋದ್ರ ಬಗ್ಗೆ ನಿಮಗೆ ತುಂಬಾ ಬೇಜಾರಾಗ್ತಾಯಿದೆ. ಎಲ್ಲೋ ಒಂದು ಕಡೆ ತಲೆ ಚಿಟ್ಟಿಡಿಸ್ತಾ ಇದೆ, ನಿಮ್ಮ ಕೈಲಿ ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಅದನ್ನು ತುಂಬ ಸಫರ್ ಮಾಡ್ತಾಯಿದ್ದೀರಾ ನೀವು. ಓಕೆ, ಸಫರಿಂಗಲ್ಲಿದ್ದೀರಾ, ತುಂಬ ಗ್ರೇನಲ್ಲಿದ್ದೀರಾ. ಅಂದರೆ ಆಡಿರೋ ಮಾತುಗಳು, ಕಿತ್ತಾಡಿರೋ ಕ್ಷಣಗಳಿರ್ಬೋದು, ಅಥವಾ ನೀವೇನೋ ಒಬ್ರಿಗೊಬ್ರು ಮಾತಾಡ್ಕೊಂಡಿರೋದು ಅಥವಾ ಕಿತ್ತಾಡಿರೋವಂಥ ಒಂದು ಎನರ್ಜಿ ಇದೆ ಇಲ್ಲಿ. ಯಾರೋ ನಿಮಗೆ ಹೇಳಿರೋ ಮಾತುಗಳನ್ನು ನಿಮ್ಮ ಕೈಲಿ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ, ಅದನ್ನು ಏನು ಹೇಳ್ತೀವಿ ಜೀರ್ಣಿಸ್ಕೊಳ್ಳೋದಕ್ಕೂ ಆಗ್ತಾಯಿಲ್ಲ, ಆ ಥರ ಒಂದಾಗಿದೆ. ತಲೆ ಕೆಡ್ತಾ ಇದೆ ನಿಮಗೆ, ತಲೆ ತುಂಬ ಸಿಡಿತಾ ಇರುವಂಥದ್ದು, ಮೈಗ್ರೇನ್ ಇರುವಂಥವ್ರು ಕೂಡ ಇರ್ಬೋದು, ತಲೆನೋವು ಇರುವಂಥವ್ರು ಇರ್ಬೋದು, ಆ್ಯಂಡ್ ಕೆಲವೊಬ್ಬರಿಗೆ ಕೂದಲು ಉದುರುವಂಥದ್ದು ಇರ್ಬೋದು, ಆ ಥರ ಎಲ್ಲ ಇದೆ. ಆ್ಯಂಡ್ ಅವ್ರು ಹೇಳಿರೋ ಮಾತುಗಳನ್ನ ಮತ್ತೆ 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 ತಿರುಗಿ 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 ಅದನ್ನೇ ನೆನಪಿಸ್ಕೊಂಡು ನಿಮಗೆ ತುಂಬ ಅಂದರೆ ತುಂಬ ಹರ್ಟ್ ಮಾಡ್ಕೋತಾ ಇದ್ದೀರಾ. ನಿಮ್ಮ ಕೈಲಿ ಆಗ್ತಾಯಿಲ್ಲ ಅದನ್ನು ಸಹಿಸ್ಕೊಳ್ಳೋದಕ್ಕೆ. ನೀವು ಅಂದ್ಕೊಂಡಿದ್ರಿ ಏನೋ ಒಂದು ತುಂಬ ಇನ್ನೋಸೆನ್ಸ್ ಇದೆ, ತುಂಬ ಇನ್ನೋಸೆಂಟ್ ಆಗಿದ್ದಾರೆ, ಅವರು ತುಂಬ ಒಳ್ಳೆಯವರು, ನನಗೆ ನನ್ನ ಲೈಫ್ ಆ ಥರ ಇರುತ್ತೆ, ಈ ಥರ ಇರುತ್ತೆ, ನನ್ನನ್ನು ತುಂಬ ಚೆನ್ನಾಗಿ ನೋಡ್ಕೋತಾರೆ ಅನ್ನೋ ಒಂದು ಎಲ್ಲೋ ಒಂದು ಕಡೆ ನಿಮ್ಮ ಒಂದು ಫೀಲಿಂಗ್ ಏನಿತ್ತು ಅಲ್ಲ, ಅದನ್ನು ಎಲ್ಲೋ ಅವರು ಬ್ರೇಕ್ ಮಾಡಿದ್ದಾರೆ, ಅದನ್ನು ಬ್ರೋಕ್ ಆಗಿದೆ. ಅದು ನಿಮ್ಮ ಒಂದು ನಂಬಿಕೆ ಅಲ್ಲಿ ಸುಳ್ಳಾಗಿದೆ, ಅದನ್ನು ನಿಮಗೆ ಸಹಿಸ್ಕೊಳ್ಳೋಕ್ಕಾಗ್ತಾಯಿಲ್ಲ. ಸೊ ನೀವು ತುಂಬ ಅಂದರೆ ತುಂಬ ಲೋನ್ಲಿ ಫೀಲ್ ಮಾಡ್ತಾಯಿದ್ದೀರಾ, ಕಷ್ಟಪಡ್ತಾಯಿದ್ದೀರಾ, ನಿಮ್ಮ ಕೈಲಿ ಅದನ್ನು ತಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ. ಆ್ಯಂಡ್ ನೆಕ್ಸ್ಟ್ ಬಂದು ಸಕ್ಸಸ್. ಈಗ ನೀವು ಸದ್ಯ ಒಂದು ರೀತಿಯಲ್ಲಿ ಕೆಲವೊಬ್ಬರು ಇಲ್ಲಿರುವಂಥವರು ಎಲ್ಲೋ ಈ ಬ್ರೇಕಪ್ನ ನೀವು ಬೇಕು ಅಂತ ಬಯಸಿರುವಂಥದ್ದು ಇರ್ಬೋದು, ಆಯಿತಾ? ಅವರು ಇದನ್ನು ಸಕ್ಸಸ್ ಅನ್ನೋ ರೀತಿ ಎಂಜಾಯ್ ಮಾಡ್ತಾ ಇರೋವಂಥದ್ದು ಇರ್ಬೋದು. ಅಪ್ಪ, ನನಗೆ ಇದರಿಂದ ಬಿಡುಗಡೆ ಸಿಕ್ತಲ್ಲ, ನನಗೆ ಹೀಗೆ ಸಾಕು, ನನಗೆ ಇದರಿಂದ ಬಿಡುಗಡೆ ಬಂತು, ನಾನು ಇನ್ನು ಫ್ರೀಯಾಗಿರ್ಬೋದು, ನನಗೆ ಯಾವ ಒಂದು ಬಂಧನಗಳು ಇಲ್ಲ, ನಾನು ಸುಮ್ಮನೆ ಈ ಒಂದು ರಿಲೇಷನ್ಶಿಪ್ ಇಷ್ಟು ಒಂದು ತಲೆ ಇಷ್ಟು ಕೆಡುವಂಥ ಒಂದು ರಿಲೇಷನ್ಶಿಪ್ ಏನಿದೆ ಇದರೊಳಗಡೆ ನಾನು ಬಂದಿ ಆಗಿಬಿಟ್ಟಿದ್ದೆ, ನನಗೆ ಪ್ರತಿದಿನ ಇದನ್ನು ಒಂದು ರೀತಿ ಏನು ಹೇಳ್ತೀವಿ ಡಿಪ್ರೆಷನಲ್ಲಿ ಇರ್ತಾ ಇದ್ದೆ ನಾನು. ಈಗ ನನಗೆ ಅದರಿಂದ ಬಿಡುಗಡೆ ಸಿಕ್ತು, ನನಗೆ ಸಕ್ಸಸ್ ಸಿಕ್ತು, ನಾನು ಇನ್ಮೇಲೆ ನನ್ನ ಲೈಫನ್ನು ನಾನು ನನ್ನಿಷ್ಟ ಬಂದಂಗೆ ನಡ್ಸ್ಕೊಂಡು ಹೋಗ್ಬೋದು, ಎಲ್ಲೋ ಒಂದು ಕಡೆ ಫ್ರೀ ಆದೆ ನಾನು. ಅಟ್ಲೀಸ್ಟ್ ಅವ್ರ ಮನಸ್ಸಲ್ಲಿ ಏನಿದೆ, ಅವ್ರು ನನ್ನನ್ನು ಯಾವ ಥರ ಟ್ರೀಟ್ ಮಾಡ್ತಾರೆ, ಅವರು ನನ್ನ ಜೊತೆ ಇರ್ತಾರಾ ಇರಲ್ವಾ, ಇದೆಲ್ಲದಕ್ಕೂ ಎಲ್ಲೋ ಒಂದು ಕಡೆ ಉತ್ತರ ಸಿಕ್ಕಿದೆ ನನಗೆ. ಸೊ I am free now ಅಂತ ಫೀಲ್ ಮಾಡೋವಂಥವರು ಕೂಡ ಈ ವಿಡಿಯೋನ ನೋಡ್ತಾ ಇರ್ಬೋದು. ಓಕೆ ಫ್ರೆಂಡ್ಸ್, ಆ್ಯಂಡ್ ನಿಮ್ಗೆ ಅನ್ನಿಸ್ತಾ ಇದೆ, ಎಲ್ಲೋ ಒಂದು ಕಡೆ ಅನಿಸಿದೆ. ಓಕೆ, ಕಾಂಪ್ರಮೈಸ್ ಮಾಡ್ಕೋಬೇಕಾಗತ್ತೆ. ನೀವು ಈ ಒಂದು ರಿಲೇಷನ್ಶಿಪ್ಪಲ್ಲಿ ಇರಬೇಕು ಅಂತ ಅಂದರೆ ನೀವು ಕಾಂಪ್ರಮೈಸ್ ಮಾಡ್ಕೋಬೇಕು, ಎಲ್ಲೋ ಒಂದು ಕಡೆ ನಿಮ್ಮತನನ ಬಿಟ್ಕೊಡ್ಬೇಕು. ಆಗಷ್ಟೇ ಈ ರಿಲೇಷನ್ಶಿಪ್ಪಲ್ಲಿ ನಿಮಗೆ ಇರೋಕ್ಕಾಗೋದು, ಆಯಿತಾ? ಇಲ್ಲಾಂದರೆ ಇದು ಇರೋದಿಲ್ಲ, ಮುಗ್ದೋಗುತ್ತೆ. ನಿಮ್ಮನ್ನು ನೀವು ಇಲ್ಲಿ ಕಾಂಪ್ರಮೈಸ್ಗೆ ಒಟ್ಕೋಬೇಕು. ನಿಮ್ಗಿಷ್ಟ ಇಲ್ಲದೇ ಇದ್ರೂ ಎಲ್ಲೋ ಒಂದು ಕಡೆ ಏನಾದರೂ ನಡೀತಾ ಇದೆ ಅಂದರೆ ಅದನ್ನು ಸಹಿಸ್ಕೋಬೇಕು. ಅವ್ರು ಹೇಳಿದ್ದನ್ನು ನಿಮಗೆ ಇಷ್ಟ ಇಲ್ಲದೇ ಇದ್ದರೂ ಕೇಳೋ ಅಂಥದ್ದಾದರೆ ಕೇಳಲೇಬೇಕಾಗತ್ತೆ, ಏಕೆಂದರೆ ವಿಧಿ ಇಲ್ಲ. ಅವರು ನಿಮಗೆ ಬೇಕು ಅಂದರೆ ನೀವು ಅದನ್ನು ಸಹಿಸ್ಕೋಬೇಕು. ಈಗ ಫಾರ್ ಎಕ್ಸಾಂಪಲ್ ಇದನ್ನು ಇಷ್ಟು ಸಂಕಟ ಪಡ್ತಾ ಇದ್ದೀರಾ, ನೀವು ನೋವು ಅನುಭವಿಸ್ತಾ ಇದ್ದೀರಾ, ಹರ್ಟ್ ಆಗಿದೆ ನಿಮಗೆ, ನೀವು ಎಲ್ಲೋ ಒಂದು ಕಡೆ ಬಿಟ್ಬಿಡೋಣ ನನಗೆ ಸಕ್ಸಸ್ ಸಿಗುತ್ತೆ ಅನ್ನೋ ಒಂದು ಇಷ್ಟ ಇದ್ದರೂ ಸಹಿತ ಎಲ್ಲೋ ಒಂದು ಕಡೆ ಇನ್ನೊಂದು ಸರಿ ಮನಸ್ಸು ಏನಾದರೂ ನಿಮಗೆ ಇಲ್ಲಪ್ಪ ನನಗೆ ಬಿಟ್ಟಿರೋಕ್ಕಾಗ್ತಾಯಿಲ್ಲ, ನಂಗೆ ಬೇಕು ಅಂತ ಅಂದರೆ ಕಾಂಪ್ರಮೈಸ್ಗೆ ನೀವು ಒಪ್ಕೋಬೇಕಾಗತ್ತೆ. ಸೊ ಕಾಂಪ್ರಮೈಸ್ ಆದರೆ ಆಗ ನಿಮ್ಮತನನ ನೀವು ಕಳ್ಕೊತೀರಾ ಅನ್ನೋದನ್ನು ನೀವು ಯೋಚನೆ ಮಾಡ್ತಾಯಿದ್ದೀರಾ. ನೀವು ಆ ಒಂದು ರಿಲೇಷನ್ಶಿಪ್ ಬೇಕು ಅಂದರೆ ನೀವು ಅವ್ರ ಜೊತೆ ಕಾಂಪ್ರಮೈಸ್ ಆಗಬೇಕಾಗುತ್ತೆ, ಅದನ್ನು ನೀವು ಯೋಚನೆ ಮಾಡ್ತಾಯಿದ್ದೀರಾ ಸತ್ಯ. ಆ್ಯಂಡ್ ಎಲ್ಲೋ ಒಂದು ಕಡೆ ಫಾಸ್ಟ್ ಲೈಫ್ಸಲ್ಲಿ ಏನಂತ ಅಂದರೆ ಈ ಹಿಂದೆ ನಡೆದಿರುವಂಥದ್ದನ್ನು ನೀವು ಯೋಚನೆ ಮಾಡ್ತಾ ಇರ್ಬೋದು. ಈ ಹಿಂದೆ ಅಂದರೆ ಇಷ್ಟು ದಿನಗಳಲ್ಲಿ ನೀವು ನಡೆದು ಬಂದಿರುವಂತಹ ಒಂದು ರಿಲೇಷನ್ಶಿಪ್ ಏನಿದೆ ಅದ್ರ ಬಗ್ಗೆನೂ ಯೋಚನೆ ಮಾಡ್ತಾ ಇರ್ಬೋದು. ಅಥವಾ ಈ ಹಿಂದೆ ನೀವು ಅವರು ನಿಮಗೆ ಅಂದಿರುವಂತಹ ಮಾತುಗಳಿರ್ಬೋದು, ಮತ್ತೆ ಮತ್ತೆ ಮೆಲ್ಕು ಹಾಕುವಂಥದ್ದು, ಮತ್ತೆ ಅವ್ರು ಹಾಗಂದರು ಹೀಗಂದರು ಅಂತೇಳಿ ಅದನ್ನೇ ಯೋಚನೆ ಮಾಡ್ತಾ ಅದ್ರ ಬಗ್ಗೆನೇ ಚಿಂತೆ ಮಾಡ್ತಾ ನಿಮ್ಗಾಗೋ ನೋವನ್ನು ನೀವು ನಿಮ್ಮಲ್ಲೇ ನೀವು ಅನುಭವಿಸುವಂಥದ್ದಿರ್ಬೋದು. ಅದೇ ಥರ ಒಂದು ಎನರ್ಜಿ ಇಲ್ಲಿ ಸಿಗ್ತದೆ. ಫಾರ್ ಎಕ್ಸಾಂಪಲ್ ನೋಡಿ, ಇಲ್ಲಿ ಫಾಸ್ಟ್ ಲೈಫ್ಸ್ ಬಂದಿದೆ, ಓಕೆ, ಆ್ಯಂಡ್ ಇಲ್ಲಿ ಬಂದಿದೆ ಗಿಲ್ಟ್ ಬಂದಿದೆ. ಅಂದರೆ ಮತ್ತೆ ಮತ್ತೆ ನಡೆದಿರೋದನ್ನೇ ನೆನಪಿಸ್ಕೊಂಡು ನೆನಪಿಸ್ಕೊಂಡು ನಿಮ್ಮನ್ನು ನೀವು ಹರ್ಟ್ ಮಾಡ್ಕೊಳ್ತಾ ಇರುವಂಥ ಸಿಚುವೇಶನ್ ಇದೆ. ಆ ಥರ ಫೀಲಿಂಗ್ ಇಲ್ಲಿದೆ. ಆ ಥರ ಎನರ್ಜಿಯವರು ಈ ವಿಡಿಯೋನ ನೋಡೋ ಅಂಥ ಚಾನ್ಸಸ್ ಇದೆ. ಓಕೆ, ಆ್ಯಂಡ್ ಇಲ್ಲಿ ಇನ್ನೊಂದು ಏನಂತ ಅಂದರೆ ಫಾಸ್ಟ್ ಲೈಫ್ಸ್ ಅಂದಾಗ ಎಲ್ಲೋ ಒಂದು ಕಡೆ ಕರ್ಮ, ಓಕೆ, ಈ ಹಿಂದೆ ಒಂದು ಚೈಲ್ಡ್ಹುಡ್ಡಿಂದ ಬಂದಿರುವಂಥವ್ರು ಇರಬಹುದು, ಯಾರಾದರೂ ಫ್ರೆಂಡ್ಸ್ ಅಥವಾ ಲವರ್ಸ್ ಯಾರ್ದಾದರೂ ಆಗಿರ್ಬೋದು, ಈ ಹಿಂದೆ ಇದ್ದಂಥದ್ದು ಇರ್ಬೋದು. ಆ್ಯಂಡ್ ಇನ್ನೂ ಒಂದು ಕಡೆ ನಿಮ್ಮ ಒಂದು ಹಿಂದಿನ ಜನ್ಮದ ಕಾರ್ಮಿಕ್ ಕನೆಕ್ಷನ್ಸ್ ಅಥವಾ ಕಾರ್ಮಿಕ್ ಬಾಂಡ್ ಇದಾಗಿರಬಹುದು. ಓಕೆ, ಕಾರ್ಮಿಕ್ ಬಾಂಡ್ ಆಗಿರುವಂಥ ಚಾನ್ಸಸ್ ಇದೆ. ಅಂದರೆ ಹಿಂದಿನ ಒಂದು ಜನ್ಮದಿಂದ ಬಂದಂತಹ ಒಂದು ರಿಲೇಷನ್ಶಿಪ್ ಕೂಡ ಆಗಿರುವಂಥ ಚಾನ್ಸಸ್ ಇದೆ. ಆ್ಯಂಡ್ ನೀವು ಏನನ್ನ ಯೋಚನೆ ಮಾಡ್ತಾಯಿದ್ದೀರಾ ಅಂದರೆ ನಿಮ್ಮ ಇನ್ನರ್ ವಾಯ್ಸ್ನ ನೀವು ಕೇಳಿ. ಓಕೆ, ನಿಮ್ಮ ಒಳ ಮನಸ್ಸನ್ನು ನೀವು ಕೇಳಿ, ನಿಮ್ಮ ಮನಸ್ಸಿಗೆ ಏನು ಬೇಕು. ನೀವು ಇನ್ ಆ್ಯಂಡ್ ಆನ್ ಎನರ್ಜಿ ಮಿಸ್ಬ್ಯಾಲೆನ್ಸ್ ಆಗಿದೆ, ಬ್ಯಾಲೆನ್ಸ್ ಆಗೋ ಥರ ನೋಡ್ಕೊಳ್ಳಿ. ಓಕೆ, ನಿಮಗೆ ಭಾವನೆಗಳಲ್ಲಿ ತುಂಬ ಅಂದರೆ ತುಂಬ ಕಳೆದೋಗಿದ್ದೀರ ನೀವು. ತುಂಬಾ ಭಾವನೆಗಳು, ಫೀಲಿಂಗ್ಸ್ ಏನಿದೆ ನಿಮ್ಮ ಫೀಲಿಂಗ್ಸ್ ತುಂಬಾ ಡಿಸ್ಟರ್ಬ್ ಆಗ್ತಾಯಿದೆ. ಏನೋ ಮಾಡೋದಕ್ಕೆ ನಿಮಗೆ ಗೊತ್ತಾಗ್ತಾ ಇಲ್ಲ. ಎಲ್ಲೋ ಒಂದು ಕಡೆ ದ್ವಂದ್ವದಲ್ಲಿದ್ದೀರ ನೀವು. ಬೇಕಾ ಬೇಡವಾ, ಮಾತಾಡಲಾ ಮಾತಾಡೋದು ಬೇಡವಾ, ಮೆಸೇಜ್ ಮಾಡಲಾ ಮಾಡಬಾರ್ದಾ, ಕಾಲ್ ಮಾಡಲಾ ಮಾಡಬಾರ್ದಾ, ಇವರು ನನಗೆ ಬೇಕಾ ಬೇಡವಾ, ಅವರೇ ಮಾಡ್ತಾರಾ ಮಾಡೋದಿಲ್ವಾ, ಪ್ರತಿಯೊಂದು ವಿಷಯದಲ್ಲೂ ಎರಡೆರಡು ರೀತಿಯ ಒಂದು ಭಾವನೆಗಳಿರುವಂಥದ್ದು. ಪಾಸಿಟಿವು ನೆಗೆಟಿವ್ ಎರಡೂ ರೀತಿಯಲ್ಲಿ ಥಿಂಕ್ ಮಾಡುವಂಥದ್ದು. ಕಂಪ್ಲೀಟ್ ಇದು ಡಿಪೆಂಡ್ ಅಪಾನ್ your feelings. ನೀವು ಆ ಥರ ಫೀಲ್ ಮಾಡ್ತಾಯಿದ್ದೀರಾ, ನಿಮ್ಮ ತಲೆಯಲ್ಲಿ ಓಡ್ತಾ ಇರೋದಾಗೆ ಎರಡೆರಡು ಯೋಚನೆಗಳು ಓಡ್ತಾ ಇದೆ, ಯಾವ ಕಡೆ ಹೋಗಲಿ ಅಂತ. ತಲೆ ತುಂಬ ಕೆಟ್ಟಿದೆ ಆ ಥರ ಒಂದು. ಈ ಒಂದು ಸಿಚುವೇಶನಲ್ಲಿ ನೀವು ನಿಮ್ಮ ಒಳಗಿನ ಮನಸ್ಸು, ನಿಮ್ಮ ಮನಸ್ಸಿಗೆ ಏನು ಖುಷಿ ಸಿಗುತ್ತೆ ಅದನ್ನು ನೀವು ಕೇಳಬೇಕು ಅಂತ ನೀವು ಅನ್ಕೋತಾ ಇದ್ದೀರಾ. ಓಕೆ, ಇದಿಷ್ಟು ಫೀಲಿಂಗ್ಸ್ ನಿಮ್ಮದು. ಈಗ ನಿಮ್ಮ ಒಂದು ಪರ್ಸನ್ ನಿಮ್ಮ ಬಗ್ಗೆ ಯಾವ ಥರ ಫೀಲಿಂಗ್ ಇಟ್ಕೊಂಡಿದ್ದಾರೆ ಅಂತ ನೋಡೋಣ, ಆಯಿತಾ? ಓಕೆ, ಕಂಪ್ಲೀಷನ್ ನೋಡಿ. ಕಂಪ್ಲೀಷನ್ ಅಂದರೆ ಎಲ್ಲ ಒಂದು ಕಡೆ ನೀವು ಅವ್ರ ಲೈಫಲ್ಲಿ ಇಲ್ಲದೆ ಇರೋವಂಥದ್ದು ಇನ್ಕಂಪ್ಲೀಟ್ ಅಂತ ಫೀಲ್ ಆಗ್ತಾಯಿದೆ. ಅವರ ಲೈಫಲ್ಲಿ ನೀವಿದ್ದರೆ ಕಂಪ್ಲೀಷನ್ ಆಗುತ್ತೆ, ನೀವಿಲ್ಲ ಅಂದರೆ ಇನ್ಕಂಪ್ಲೀಟ್ ಅಂತ ಅವರು ಫೀಲ್ ಮಾಡ್ತಾಯಿದ್ದಾರೆ. ಎಲ್ಲೋ ಒಂದು ಕಡೆ ಮಿಸ್ ಆಗಿರುವಂತಹ ಒಂದು ಪಾರ್ಟ್ ಅಂದರೆ ಅದು ನೀವೇ. ಅವರು ನಿಮ್ಮನ್ನು ತುಂಬ ಮಿಸ್ ಮಾಡ್ಕೋತಾ ಇರೋವಂಥದ್ದಿರ್ಬೋದು. ಎಲ್ಲೋ ಒಂದು ಕಡೆ ಅವ್ರ ತಲೆಯಲ್ಲಿ ನಿಮ್ಮ ಮಿಸ್ಸಿಂಗ್ ಕಾಣಿಸ್ತಾ ಇದೆ. ನೀವು ಅವ್ರ ಜೊತೆ ಇಲ್ಲದೆ ಇರೋದನ್ನು ಮಿಸ್ ಮಾಡ್ತಾಯಿದ್ದಾರೆ. ನೀವು ಹೋದ್ರೇ ಅವ್ರಿಗೆ ಕಂಪ್ಲೀಟ್ನೆಸ್ ಬರುತ್ತೆ, ಕಂಪ್ಲೀಷನ್. ಈಗ ಒಂದು ಫಜಲ್ ಇದೆ, ಆ ಫಜಲ್ನ ನಾವು ಸೇರಿಸ್ತಾ ಇದ್ದೀವಿ ಅಂತ ಅಂದಾಗ ಒಂದು ಫಜಲ್ನ ಲಾಸ್ಟ್ ಪೀಸ್ ಅಂತ ಅಂದರೆ ಅದು ಕಂಪ್ಲೀಟ್ ಆಗುತ್ತೆ. ಆ ಕಂಪ್ಲೀಷನ್ನ ನೀವು ಮಾಡಬೇಕು ಅಂತ ಅಂದರೆ ನೀವು ಅವ್ರ ಜೊತೆಗೆ ಇರಬೇಕು. ನಿಮ್ಮನ್ನು ಅವರು ಆ ಒಂದು ಇದರಲ್ಲಿ ಮಿಸ್ ಮಾಡ್ತಾಯಿದ್ದಾರೆ. ಓಕೆ, ಅಂದರೆ ನೀವು ಅವ್ರ ಲೈಫಲ್ಲಿ ಅಷ್ಟೊಂದು ಇಂಪಾರ್ಟೆಂಟ್ ಇದ್ದೀರಾ ಅನ್ನೋದು ಅವರ ಒಂದು ಫೀಲಿಂಗ್. ಅವರು ನಿಮ್ಮ ಬಗ್ಗೆ ಫೀಲ್ ಮಾಡ್ತಾ ಇರೋದು. ನೀವು ಅವ್ರ ಲೈಫ್ನೇ ಕಂಪ್ಲೀಟ್ ಮಾಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದಾರೆ. ನೀವಿಲ್ಲ ಅಂದರೆ ಅವ್ರ ಲೈಫ್ ಇನ್ಕಂಪ್ಲೀಟ್, ಕಂಪ್ಲೀಟೇ ಅಲ್ಲ, ನೀವು ಅವ್ರಿಗೆ ಬೇಕು, ಆ ಥರ ಒಂದು ಫೀಲಿಂಗಲ್ಲಿದ್ದಾರೆ. ಆ್ಯಂಡ್ ಟ್ರಸ್ಟ್, ಅವರು ಒಂದು ಟ್ರಸ್ಟಲ್ಲಿ ಇದ್ದು ನಿಮ್ಮನ್ನು ಹೀಗೆ ಬಿಟ್ಟಿದ್ದಾರೆ. ಅವ್ರಿಗೇನೋ ಒಂದು ನಂಬಿಕೆ ಇದೆ. ಎಲ್ಲೋ ಒಂದು ಕಡೆ ಪಿಂಕ್ ಇದೆ ನೋಡಿ ಇಲ್ಲಿ. ಆ್ಯಕ್ಚುಲಿ ಅವರು ಅವರ ಮನಸ್ಸನ್ನು ಕೇಳಿ, ಒಂದು ನಂಬಿಕೆಯನ್ನು ಕೇಳಿ, ಅವರು ಇಷ್ಟ ಬಂದಂಗೆ ಒಂದು ಏನೋ ಒಂದು ಡಿಸಿಷನ್ ಅಥವಾ ಮಾತಾಡಿದ್ದಾರೆ. ಅಂದರೆ ನೀವು ಅವರನ್ನು ಅರ್ಥ ಮಾಡ್ಕೋತೀರಾ ಅನ್ನೋ ಒಂದು ಟ್ರಸ್ಟ್ ಇದೆ ಅವ್ರಿಗೆ. ಅಂದರೆ ಈಗ ಯಾವುದೋ ಒಂದು ಸಿಚುವೇಷನಲ್ಲಿ ಏನೋ ಒಂದು ಮಾತಾಡ್ಬಿಟ್ಟಿರ್ತೀರ, ಏನೋ ಒಂದು ಮಾತು ಬಂದಿರುತ್ತೆ, ಹೋಗಿರುತ್ತೆ, ಏನೋ ಒಂದು ಆಗಿರುತ್ತೆ ಅಂತ ಅಂದ್ಕೊಳ್ಳೋಣ. ಆದರೆ ನೀವು ಆ ಮಾತಿಗೆ ಬೆಲೆ ಕೊಡಲ್ಲ. ಆ ಒಂದು ಪರಿಸ್ಥಿತಿ ಏನಿದೆ ಅಲ್ಲ, ಆ ಸಿಚುವೇಷನಲ್ಲಿ ಆ ಮಾತು ಬಂದಿದೆ ಹೋಗಿದೆ ಬಿಟ್ಟರೆ ಬೇರೆ ಏನೂ ಇಲ್ಲ. ನೀವು ಅವರನ್ನು ಅರ್ಥ ಮಾಡ್ಕೋತೀರಾ, ಅದು ಸಿಚುವೇಶನ್ ಡಿಮ್ಯಾಂಡ್ ಆಗಿತ್ತು, ಹಾಗಾಗಿ ಅದನ್ನು ಮಾತಾಡಿರ್ತಾರೆ ಅನ್ನೋ ಅದನ್ನು ನೀವು ಅರ್ಥ ಮಾಡ್ಕೋತೀರಾ ಅನ್ನೋ ನಂಬಿಕೆ ಅವ್ರಿಗಿದೆ. ಆ ನಂಬಿಕೆನಲ್ಲಿ ಅವರಿದ್ದಾರೆ. ಆ್ಯಂಡ್ ಕಂಡೀಷನಿಂಗ್, ಎಲ್ಲೋ ಒಂದು ಕಡೆ ಯಾವ ಥರ ಅವ್ರದ್ದು ಅಲ್ಲದೆ ಇರೋದನ್ನ ಅವರು ಕಂಡೀಷನ್ ಆಗಿ ಇದ್ದಾರೆ. ಅಂದರೆ ಯೂಶ್ವಲಿ ಏನಾಗುತ್ತೆ, ನಾವು ಒಂಥರ ಇರ್ತೀವಿ, ಓಕೆ, ಬಟ್ ನಮ್ಮನ್ನು ಕಂಡೀಷನಿಂಗ್ ಮಾಡೋದೇ ಬೇರೆ. ಈಗ ಇದನ್ನು ಮಾಡಬೇಕು, ಇದನ್ನು ಮಾಡಬಾರ್ದು, ಹೀಗೆ ಇರಬೇಕು, ಹೀಗಿರಬಾರ್ದು, ಆ ಥರ. ಓಕೆ, ಕಂಡೀಷನ್ ಮಾಡುವಂಥದ್ದು, ಕಂಡೀಷನಿಂಗ್ ಆಗಿರುವಂಥದ್ದು. ಓಕೆ, ನೀವು ತುಂಬಾ ಕಂಡೀಷನ್ ಆಗಿ ಬೆಳೆದಿದ್ದೀರಾ ಅಂದರೆ ನೀವು ಇರೋ ಅಂಥ ನೇಚರೇ ಬೇರೆ, ಬಟ್ ನೀವು ತಂದ್ಕೊಂಡಿರೋ ಅಂಥ ನೇಚರೇ ಬೇರೆ. ನಿಮ್ಮನ್ನು ನೀವು ಕಂಡೀಷನಿಂಗ್ ಮಾಡ್ಕೋತಾ ಇದ್ದೀರಾ. ಆ್ಯಕ್ಚುಲಿ ನಿಮಗೆ ಅವರಂದರೆ ಇಷ್ಟ ಅಥವಾ ಅವರಂದರೆ ಟ್ರಸ್ಟು, ಅವ್ರ ಮೇಲೆ ಪ್ರೀತಿ ತುಂಬ ಇದ್ದರೂ ಸಹಿತ ಎಲ್ಲೋ ಒಂದು ಕಡೆ ನಿಮ್ಮನ್ನು ನೀವು ಕಂಟ್ರೋಲ್ ಮಾಡ್ಕೋತಾ ಇದ್ದೀರಾ, ಕಂಡೀಷನಿಂಗ್ ಮಾಡ್ಕೋತಾ ಇದ್ದೀರಾ ಅಂತ ಹೇಳಿ ಅವ್ರು ಫೀಲ್ ಮಾಡ್ತಾಯಿದ್ದಾರೆ. ನಿಮ್ಮನ್ನು ನೀವು ನಿಮ್ಮದಲ್ಲದ ಒಂದು ಕ್ಯಾರೆಕ್ಟ್ರಲ್ಲಿ ನೀವು ತೋರಿಸ್ಕೋತಾ ಇದ್ದೀರ. ಆ್ಯಕ್ಚುಲಿ ನೀವೇನಂತ ಅವ್ರಿಗೆ ಗೊತ್ತು, ಅರ್ಥ ಮಾಡ್ಕೊಂಡಿದ್ದಾರೆ. ಬಟ್ ಈಗ ನಡೆದಿರೋವಂಥ ಇನ್ಸಿಡೆಂಟಿಂದ ಅವರು ಯಾವ ಥರ ಆಗಿದ್ದಾರೆ ಅಂದರೆ ನಿಮ್ಮನ್ನು ನೀವು ಆ ಥರ ತೋರಿಸ್ಕೋತಾ ಇದ್ದೀರ, ನಿಮ್ಮದಲ್ಲದ ಕ್ಯಾರೆಕ್ಟರ್ನ ನೀವು ಅವ್ರಿಗೆ ತೋರಿಸ್ತಾ ಇದ್ದೀರಾ ಅಂತ ಹೇಳಿ ಅವ್ರು ಅನ್ಕೋತಾ ಇದ್ದಾರೆ. We are the world ಅಂದರೆ ಒಬ್ರಿಗೋಸ್ಕರನೇ ಒಬ್ಬರು ಹುಟ್ಟಿದ್ದೀವಿ, ನಾವು ಒಬ್ರಿಗೋಸ್ಕರ ಒಬ್ಬರು ಹುಟ್ಟಿರೋ ಅಂಥದ್ದು. ನಿಮಗೆ ಅವರ ಅವಶ್ಯಕತೆ, ಅವರಿಗೆ ನಿಮ್ಮ ಅವಶ್ಯಕತೆ ತುಂಬ ಇದೆ. ನಾವಿದ್ರೇ ಈ ಅದೇನು ಮೇಡ್ ಫಾರ್ ಈಚ್ ಅದರ್ ಅಂತ ಹೇಳ್ತೀವಲ್ಲ, ಆ ಥರ. ಅಂದರೆ ಒಬ್ರಿಗೋಸ್ಕರ ಒಬ್ಬರು ಹುಟ್ಟಿದ್ದೀವಿ, ನಮಗೆ ಯಾವುದೇ ಒಂದು ರೆಸ್ಟ್ರಿಕ್ಷನ್ಸ್ ಇರಲ್ಲ. ನಮ್ಮ ಎಷ್ಟೇ ಕಿತ್ತಾಟಗಳಿದ್ರೂ ವಾಪಸ್ ನಾವು ಸೇರೇ ಸೇರ್ತೀವಿ, ನಾವು ಒಂದಾಗ್ತೀವಿ, ವಾಪಸ್ ಬರ್ತೀವಿ. ಆ ಥರದ ಒಂದು energy. We are the world. ನನಗೋಸ್ಕರನೇ ಹುಟ್ಟಿರುವಂಥವಳು ಅವಳು ಅಥವಾ ಅವನು, ನನಗೋಸ್ಕರನೇ ಇರುವಂಥದ್ದು, ಆ ಥರ. Okay, and next breakthrough. Actually ಅವ್ರಿಗೆ ಈ ಒಂದು ಫೀಲಿಂಗ್ಸ್ ಎಲ್ಲ ಏನಿದೆಯಲ್ಲ ಇದನ್ನು ತಡೆದಿಟ್ಕೊಳ್ಳೋಕ್ಕಾಗ್ತಾಯಿಲ್ಲ. ಎಲ್ಲೋ ಒಂದು ಕಡೆ ತುಂಬ ಫ್ರಸ್ಟ್ರೇಟ್ ಆಗಿಬಿಟ್ಟಿದ್ದಾರೆ, ತುಂಬ ಹತಾಶೆನಲ್ಲಿದ್ದಾರೆ, ತುಂಬ ಕಷ್ಟ ಆಗ್ತಿದೆ ಅವ್ರಿಗೆ ಇದನ್ನೆಲ್ಲ ಸಹಿಸ್ಕೊಂಡು ಮಾತಾಡ್ದೇ ಎಷ್ಟು ದಿನ ಮೌನವಾಗಿರೋದು. ನನಗೂ ಇದ್ದು ಇದ್ದು ಸಾಕೋಗಿದೆ, ಬ್ರೇಕ್ ಥ್ರೂ ಆಗಬೇಕು ಅಂದರೆ ಓಪನ್ ಮಾಡಿಬಿಡ್ಬೇಕು. ತುಂಬ ಹಿಡಿತದಲ್ಲಿ ಇಟ್ಕೊಂಡಿರುವಂತಹ ಫೀಲಿಂಗ್ಸ್ನ ಎಲ್ಲೋ ಒಂದು ಕಡೆ ಕಂಪ್ಲೀಟಾಗಿ ಓಪನ್ ಮಾಡಿಬಿಡುವಂಥದ್ದು. ತುಂಬ ತುಂಬಿಸಿಟ್ಟಿರುವಂಥದ್ದನ್ನು ಓಪನ್ ಮಾಡೋದಕ್ಕೋಸ್ಕರ ಕಾಯ್ತಾ ಇರುವಂಥದ್ದು. ಓಕೆ, ಅವ್ರಿಗೆ ತಡ್ಕೊಳಕ್ಕಾಗ್ತಿಲ್ಲ ಆ್ಯಕ್ಚುಲಿ. ಇವಾಗ ತುಂಬ ಅಂದರೆ ತುಂಬ ಹತಾಶೆ ಆಗಿದೆ ಅವ್ರಿಗೆ, ಫ್ರಸ್ಟ್ರೇಷನ್ ಆಗಿದೆ. ಆ ಫ್ರಸ್ಟ್ರೇಷನಲ್ಲಿ ಬೆಂದೋಗ್ತಿದ್ದಾರೆ, ಯಾವಾಗ ಒಡೆದಾಕ್ಬಿಡ್ತೀನಿ ನಾ ಇದನ್ನು ಅನ್ನೋಷ್ಟು. ಅಂದರೆ ಅವ್ರ ಮೇಲೆ ಅವ್ರಿಗೆ ಅವ್ರ ಸಿಟ್ಟನ್ನು ಅವ್ರಿಗೆ ತಡ್ಕೊಳಕ್ಕಾಗ್ತಾಯಿಲ್ಲ, ಆ ಲೆವೆಲಿಗೆ ಸಿಟ್ಟಿದೆ ಅವ್ರಿಗೆ, ತಡ್ಕೊಳಕ್ಕಾಗದಿರೋಷ್ಟು ಸಿಟ್ಟಿದೆ. ಆ್ಯಂಡ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಒಂದು ಕಂಪ್ಲೀಟ್ನೆಸ್ ಇದೆ, ಅಬಂಡೆನ್ಸ್ ಇದೆ, ಖುಷಿ ಇದೆ. ಬಟ್ ಇಲ್ಲಿ ಬಂದಿರುವಂಥದ್ದು ಎಲ್ಲೋ ಒಂದು ಕಡೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗಿದೆ. Okay, total outcome of this relationship ಏನಂತ ಬರುತ್ತೆ ನೋಡೋಣ. Total outcome of this relationship, total outcome of this relationship. Friends, total outcome of this relationship ಅಂತ ಬಂದಾಗ ಚೇಂಜ್ ಆಗಬೇಕು. ಅಂದರೆ ಒಬ್ರನ್ನ ಒಬ್ಬರು ಅರ್ಥ ಮಾಡ್ಕೋಬೇಕು. ಈಗಿರುವಂಥ ಪರಿಸ್ಥಿತಿ ಏನಿದೆಯಲ್ಲ ಅದು ಚೇಂಜ್ ಆಗಬೇಕು. ನಿಮ್ಮನ್ನು ನೀವು ಚೇಂಜ್ ಮಾಡ್ಕೋತೀರಾ, ಇಲ್ಲ ಅವರನ್ನು ನೀವು ಚೇಂಜ್ ಮಾಡ್ತೀರಾ, ಇಲ್ಲ ಅವರನ್ನು ಅವ್ರು ಚೇಂಜ್ ಮಾಡ್ಕೋತಾರೆ, ಇಲ್ಲ ಅವರನ್ನು ನೀವು ಚೇಂಜ್ ಮಾಡ್ತೀರಾ. ಓಕೆ, ನಿಮ್ಮನ್ನು ಅವರು, ಅವರನ್ನು ನೀವು ಚೇಂಜ್ ಮಾಡುವಂಥ ಚಾನ್ಸಸ್ ಇರುತ್ತೆ. ಆ್ಯಂಡ್ ಈ ರಿಲೇಷನ್ಶಿಪ್ಪು ವರ್ಕೌಟ್ ಆಗಬೇಕು ಅಂತ ಅಂದರೆ ಎಲ್ಲೋ ಒಂದು ಕಡೆ ಚೇಂಜ್ ಅನ್ನೋದು ಅವಶ್ಯಕವಾಗಿದೆ. ಯಾರೋ ಒಬ್ಬರು ಬಗ್ಬೇಕು, ಮತ್ತಾರೋ ಒಬ್ಬರು ಎದ್ದೇಳ್ತಾರೆ. ಹಾಗಾಗಿ ಸೊ that ಎಲ್ಲೋ ಒಂದು ಕಡೆ ಕಾಂಪ್ರಮೈಸ್ ಆದರೆ ಮಾತ್ರ ಈ ರಿಲೇಷನ್ಶಿಪ್ಪು ಈ ಒಂದು ವರ್ಕೌಟ್ ಆಗೋಕ್ಕೆ ಸಾಧ್ಯ ಇದೆ. ಚೇಂಜ್ ಅನ್ನೋದು ಬೇಕು. ಆ್ಯಂಡ್ ಕಾನ್ಷಿಯಸ್ನೆಸ್ ಅಂದರೆ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ನಿಮಗೆ ಏನು ಬೇಕು, ನಿಮ್ಮ ಮನಸ್ಸಿಗೆ ಸಮಾಧಾನ ಏನು, ಈ ರಿಲೇಷನ್ಶಿಪ್ಪಲ್ಲಿದ್ದರೆ ನಿಮ್ಮ ಮನಸ್ಸಿಗೆ ಸಮಾಧಾನ ಇದೆಯಾ ಇಲ್ವಾ ಅನ್ನೋದನ್ನು ನೋಡಬೇಕಾಗುತ್ತೆ. ಆ್ಯಂಡ್ ಎಲ್ಲೋ ಒಂದು ಕಡೆ ನ್ಯೂ ವಿಷನ್, ಇದನ್ನು ಹೊಸದಾದ ಒಂದು ರೀತಿಯಿಂದ ನೀವು ನೋಡಬೇಕು. ನೀವು ಅನ್ಕೋತಾ ಇದ್ದೀರಾ ಎಲ್ಲೋ ಒಂದು ಕಡೆ ಎಲ್ಲ ಕಂಪ್ಲೀಟೆಡ್, ಎಲ್ಲ ಮುಗ್ದೋಗಿದೆ ಅಂತ ಅಂದಾಗ ಅದನ್ನು ಇನ್ನೆಲ್ಲೋ ಈ ಫೀನಿಕ್ಸ್ ಥರ ಎಲ್ಲ ಕಂಪ್ಲೀಟಾಗಿ ಮುಗ್ದೋಯ್ತು ಅಂತ ಅಂದರೆ ಬೂದಿಯಿಂದ ಮೇಲೆ ಎದ್ದು ಬರುತ್ತೆ ಅಂತ ಹೇಳ್ತೀವಿ, ಆ್ಯಶಸ್ಸಿಂದ ಮತ್ತೆ ಅದು ರೀಬರ್ತ್ ಆಗುತ್ತೆ ಅಂತ. ಸೊ that ಈ ಒಂದು ರಿಲೇಷನ್ಶಿಪ್ ಕಂಪ್ಲೀಟಾಗಿ ಮುಗ್ದೋಗಿದೆ ಅಂದ್ರೂ ಸಹಿತ ಎಲ್ಲೋ ಒಂದು ಕಡೆ ಒಂದು ಏನು ಹೇಳ್ತೀವಿ, ಬೆಳಕಿನ ಕಿರಣ ಅಂತ ಹೇಳ್ತೀವಲ್ಲ, ಎಲ್ಲೋ ಒಂದು ಸ್ಪಾರ್ಕ್ ಒಂದಿದೆ. ಅದನ್ನು ನ್ಯೂ ವಿಷನ್, ನೀವು ಅದನ್ನು ಹೊಸದಾದ ರೀತಿಯಲ್ಲಿ ಪ್ರಾರಂಭ ಮಾಡಬೇಕು, ಹೊಸದಾಗಿ ನೀವು ನೋಡಬೇಕು ಅಂತ ಹೇಳಿ ಇಲ್ಲಿ ಯೂನಿವರ್ಸಿಂದ ಗೈಡೆನ್ಸ್ ಸಿಗ್ತಾ ಇದೆ ಫ್ರೆಂಡ್ಸ್. ಓಕೆ, ಏಂಜಲ್ಸ್ ಈ ಒಂದು ರಿಲೇಷನ್ಶಿಪ್ ಬಗ್ಗೆ ಯಾವ ಥರ ಗೈಡೆನ್ಸ್ ಕೊಡ್ತಾರೆ ಅಂತ ನೋಡೋಣ, ಆಯಿತಾ? ಏಂಜಲ್ಸ್ ಮೆಸೇಜಸ್, ಯಾರು ವ್ಯೂವರ್ಸ್ ನನ್ನ ಈ ಒಂದು ವಿಡಿಯೋನ ನೋಡ್ತಾ ಇದ್ದಾರೆ ಅಟ್ this moment, okay, ಅವರಿಗೆ ಏಂಜಲ್ಸ್ ಗೈಡೆನ್ಸ್ ಯಾವ ಥರ ಇದೆ ಅಂತ. ಪ್ಲೀಸ್ ಏಂಜಲ್ಸ್ ಗೈಡ್ ಮಾಡಿ, please angels, please angels. ನನ್ನ ವ್ಯೂವರ್ಸ್ ಯಾರು ನೋಡ್ತಾ ಇದ್ದಾರಲ್ಲ ಅವ್ರಿಗೋಸ್ಕರ ಏಂಜಲ್ಸ್ ಕಡೆಯಿಂದ ಸಿಗ್ತಾ ಇರುವಂತಹ ಒಂದು guidance. Big happy changes, ask for help from others, reconsider. Friends, ಗೊತ್ತಾಯ್ತಾ? See, bottom of the energy ಬಂದು ಸಕ್ಸಸ್ ಅಂತ ಬರ್ತಾಯಿದೆ ಇಲ್ಲಿ ಫ್ರೆಂಡ್ಸ್. ಬಿಗ್ ಹ್ಯಾಪಿ ಚೇಂಜಸ್ ಅಂತ ಇದ್ದಾರೆ, ಅಂದರೆ ಮುಂದೆ ಒಂದು ಒಳ್ಳೆಯ ಬದಲಾವಣೆಗಳು ಆಗ್ತಾ ಇದೆ, ಆಗತ್ತೆ. ಹೋಪ್ ಫಾರ್ the best ಅಂತೇಳಿ ಏಂಜಲ್ಸ್ ನಿಮಗೋಸ್ಕರ ಹೇಳ್ತಾ ಇದ್ದಾರೆ. ಆ್ಯಂಡ್ ನೋಡಿ, ಆಸ್ಕ್ ಫಾರ್ the help ಅಂದರೆ ಡಿವೈನಿಂದ ಹೆಲ್ಪ್ ತೊಗೋಬೋದು ನೀವು, ಅಕ್ಕಪಕ್ಕದವರಿಂದ ಹೆಲ್ಪ್ ತೊಗೋಬೋದು, ಒಂದು ಡಿವೈನ್ ಟೈಮಿಂಗ್ ಆಗಿರುವಂಥದ್ದು ಇರ್ಬೋದು, ಏಂಜಲ್ಸ್ ನಿಮಗೆ ಹೆಲ್ಪ್ ಮಾಡುವಂಥದ್ದು ಇರ್ಬೋದು. ಒಟ್ಟಲ್ಲಿ ನಿಮಗೆ ಫ್ರೆಂಡ್ಸ್ ಇರ್ಬೋದು, ಫ್ರೆಂಡ್ ಸರ್ಕಲ್ಸ್ ಇರ್ಬೋದು, ಅಥವಾ ನಿಮ್ಮಿಬ್ಬರ ರಿಲೇಷನ್ಶಿಪ್ ಗೊತ್ತಿರುವಂಥವ್ರು ಯಾರಾದರೂ ಇರ್ಬೋದು, ಅವ್ರ ಕಡೆಯಿಂದ ಏನಾದರೂ ಹೆಲ್ಪ್ ಆಗತ್ತಾ? ಅಕಸ್ಮಾತ್ ಕಮ್ಯುನಿಕೇಷನ್ ಎಲ್ಲ ಕಂಪ್ಲೀಟಾಗಿ ಬಿಟ್ಟಾಕಿ ಎಲ್ಲ ಬ್ಲಾಕ್ ಆಗಿದ್ದರೆ, ಎಲ್ಲೋ ಒಂದು ಕಡೆ ಕಮ್ಯುನಿಕೇಟ್, ನೀವು ಅವರನ್ನು ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ, ಅವರು ನಿಮ್ಮನ್ನು ಕಮ್ಯುನಿಕೇಟ್ ಮಾಡೋಕ್ಕಾಗಲ್ಲ ಅಂತ ಅಂದಾಗ ಆ ಒಂದು ಸಿಚುವೇಷನಲ್ಲಿ ಬೇರೆಯವರು ನಿಮಗೆ ಹೆಲ್ಪ್ ಮಾಡಬೇಕಾಗತ್ತೆ. ನೀವು ಹೇಳ್ತೀರಲ್ವ ಈಗ ಕಾಮೆಂಟ್ಸಲ್ಲಿ ಬಂದು ಬ್ಲಾಕ್ ಮಾಡಿಬಿಟ್ಟಿದ್ದಾರೆ, ನಾನು ಏನು ಮಾಡಲಿ, ನಾನು ಹೇಗೆ ಕಾಂಟ್ಯಾಕ್ಟ್ ಮಾಡಲಿ, ನಾನು ಹೇಗೆ ಮೆಸೇಜ್ ಮಾಡಲಿ ಅಂತ. ಸೊ that ಇಲ್ಲಿ ತೋರಿಸ್ತಾ ಇರೋವಂಥ ಒಂದು ಸಜೆಷನ್ ಏನು ಕೊಡ್ತಾ ಇದ್ದಾರೆ angels, ask for help from others, ಅಂದರೆ ಬೇರೆಯವ್ರ ಮೂಲಕ ಕಾಂಟ್ಯಾಕ್ಟ್ ಮಾಡಿ, ಹೆಲ್ಪ್ ಮಾಡಿ, ಹೆಲ್ಪ್ ತಗೊಳ್ಳಿ, ಸಾರಿ ಹೆಲ್ಪ್ ತಗೊಳ್ಳಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಓವರಾಲ್ ರೀಡಿಂಗ್ ಏನಿದೆ ಇದು ಬಂದು ಆ್ಯಕ್ಚುಲಿ ಇಲ್ಲಿ <laughs> ಬ್ರೇಕಪ್ದೇ ರೀಡಿಂಗ್ ಬಂದಿದೆ ಅಂತ ಅನ್ಕೋತೀನಿ. ಕಮ್ಯುನಿಕೇಷನ್ ಇಲ್ಲದೇ ಇರುವಂಥವ್ರು ಇರ್ಬೋದು, ಅಥವಾ ಎಕ್ಸ್ಟ್ರಾ ಮೆರಿಟಲ್ ಅಫೇರ್ ಇರುವಂಥವ್ರು ಇರ್ಬೋದು, ಕಮ್ಯುನಿಕೇಟ್ ಮಾಡದೇ ಇರುವಂಥವ್ರು ಇರ್ಬೋದು, ಮೆಸೇಜಸ್ ಬ್ಲಾಕ್ ಮಾಡಿರುವಂಥವ್ರು ಇರ್ಬೋದು.
ಓಕೆ, ಬೇಡ ಅಂತ ಬಿಟ್ಟಿರುವಂಥವ್ರು ಯಾರಾದರೂ ಇರ್ಬೋದು, ಬ್ರೇಕಪ್ ಆಗಿರುವಂಥವ್ರು ಅಥವಾ ಡೈವರ್ಸ್ ಮದುವೆ ಆಗಿರೋರಾದರೆ ಡೈವರ್ಸ್ ರೀತಿಗೆ ಬಂದಿರುವಂಥವ್ರು ಯಾರಾದರೂ ಇದ್ದರೆ ಇರ್ಬೋದು. ಓಕೆ, ಇಲ್ಲಿ ಏಂಜಲ್ಸ್ ಈ ಎಲ್ಲ ಒಂದು ಎನರ್ಜಿಗೆ ಕೊಡ್ತಾ ಇರೋದು ರೀಕನ್ಸಿಡರ್ ಅಂತ. ಈಗ ಓವರಾಲ್ ಎನರ್ಜಿನೂ ಬಂದು ಅದೇ ಥರ ಇದೆ. ಓಕೆ, ಕನ್ಸಿಡರ್ ಮಾಡಿ ಮತ್ತು ಥಿಂಕ್ ಮಾಡಿ ಅನ್ನೋ ರೀತಿ. ಆ್ಯಂಡ್ ಏಂಜಲ್ಸ್ ಕೂಡ ಹೇಳ್ತಾ ಇದ್ದಾರೆ ನಿಮಗೆ ರೀಕನ್ಸಿಡರ್. ನೋಡಿ, ಕಾರ್ಡ್ಸು ಒಂದಕ್ಕೊಂದು ಯಾವ ಥರ ಕರೆಕ್ಟಾಗಿ ರೀಡಿಂಗ್ ಮ್ಯಾಚ್ ಆಗ್ತಾ ಇದೆ. ಓಕೆ, ಸೊ ಫ್ರೆಂಡ್ಸ್, ದಯವಿಟ್ಟು ನೀವು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಲ್ಲ, ಇನ್ನೊಂದು ಸರಿ ಕನ್ಸಿಡರ್ ಮಾಡಿ ಅಂಥೇಳಿ ಯೂನಿವರ್ಸ್ ನಿಮಗೆ ಹೇಳ್ತಾ ಇದ್ದಾರೆ. ಯಾರಿಗಾದರೂ ಮೋಕ್ಷಪಟ್ಟದ್ದು ರೀಡಿಂಗ್ ಬೇಕಾಗಿದ್ದರೆ, ಡೇಟ್ ಆಫ್ ಬರ್ತ್ ಇಲ್ಲ, ನಾವು ಕುಂಡಲಿ ಹಾಕ್ಸೋಕ್ಕಾಗಲ್ಲ, ನಮ್ಮ ಮದುವೆ ಯಾವಾಗಿದೆ ಅಂತ ಗೊತ್ತಾಗಲ್ಲ, ಆ ಥರ ಒಂದೆಲ್ಲ ಇರುತ್ತಲ್ವ. ಸೊ ಮೋಕ್ಷಪಟ್ಟಮಲ್ಲಿ ನಿಮಗೆ ಆ ಥರ ಒಂದು ರೀಡಿಂಗನ್ನು ತೊಗೋಬೋದು. ಓಕೆ, ನಾವು ಮೋಕ್ಷಪಟ್ಟು ರೀಡಿಂಗ್ ಕೂಡ ಮಾಡ್ತಾಯಿದ್ದೀನಿ. ನೀವು ತೊಗೋತೀನಿ ಅನ್ನೋದಾದರೆ ಮೋಕ್ಷಪಟ್ಟು ನೋಡಿ ಈ ಥರ ಬರುತ್ತೆ, ಇದು ಮೋಕ್ಷಪಟ್ಟಿದ್ದು. ಓಕೆ, ಇದರಲ್ಲೂ ರೀಡಿಂಗ್ ನೀವು ತೊಗೋಬೋದು. ಓಕೆ, ಇದರಲ್ಲೂ ನಿಮಗೆ ಗೊತ್ತಾಗುತ್ತೆ ಲೈಫ್ ಕಂಪ್ಲೀಟ್ ನಿಮ್ಮ ಒಂದು ಏನಿದೆ ಜರ್ನಿ, ಲೈಫ್ ಜರ್ನಿ ಏನಿದೆ ಅಂತ ಗೊತ್ತಾಗುತ್ತೆ. ಸೊ ಮೋಕ್ಷಪಟ್ಟು ರೀಡಿಂಗ್ ಕೂಡ ನೀವು ತೊಗೋಬೋದು. ಓಕೆನಾ ಫ್ರೆಂಡ್ಸ್, ಅದು ಕೂಡ ನನ್ನಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಡೈಸ್ ರೀಡಿಂಗ್ ಕೂಡ ಇದೆ. ನೀವು ಡೈಸ್ ರೀಡಿಂಗ್ ತೊಗೋತೀನಿ ಅಂತ ಅಂದರೆ ಡೈಸ್ ರೀಡಿಂಗ್ ಕೂಡ ತೊಗೋಬೋದು, ಆಯಿತಾ? ನಿಮಗೆ ರೀಡಿಂಗ್ ಬೇಕಾಗಿದೆ, ಪರ್ಸ್ನಲ್ ರೀಡಿಂಗ್ ಏನಾದರೂ ಬೇಕಾಗಿದ್ದರೆ ದಯವಿಟ್ಟು ಪೇಮೆಂಟ್ ಮಾಡಿ ಸ್ಕ್ರೀನ್ಶಾಟ್ ಕಳಿಸಿ, ಆಯಿತಾ? ಫ್ರೀಯಾಗಿ ರೀಡಿಂಗ್ ಇರೋದಿಲ್ಲ. ಓಕೆ, ನಿಮಗೆ ಫ್ರೀ ರೀಡಿಂಗ್ಸ್ ಇರೋದಿಲ್ಲ. ಪರ್ಸ್ನಲ್ಲಾಗಿ ತೊಗೊಂಡ್ರೆ ನೀವು ಪೇ ಮಾಡಬೇಕಾಗುತ್ತೆ. ಆ್ಯಂಡ್ ಈವನ್ ನಾನು ಡೈಸ್ ರೀಡಿಂಗ್ ಕೂಡ ಕೊಡ್ತಾಯಿದ್ದೀನಿ. ನಿಮಗೆ ಡೈಸ್ ರೀಡಿಂಗಲ್ಲೂ ತೊಗೋತೀನಿ ಅನ್ನೋದಾದರೆ ನೀವು ಡೈಸ್ ರೀಡಿಂಗ್ ಕೂಡ ತೊಗೋಬೋದು. ಓಕೆ, ಡೈಸಲ್ಲೂ ಕೂಡ ನಾನು ರೀಡಿಂಗ್ ಮಾಡ್ತಾಯಿದ್ದೀನಿ. ಸೊ ಡೈಸ್ ರೀಡಿಂಗ್ ಕೂಡ ತೊಗೋಬೋದು. ಆ್ಯಂಡ್ ಓಕೆ ಫ್ರೆಂಡ್ಸ್, ಈಗ ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರೋ ಅವ್ರಿಗೆ ಒಂದು ಎಸ್ ಆರ್ ನೋ ಕ್ವಶನ್ ತೊಗೊಳ್ಳೋಣ, ಆಯಿತಾ? ನಿಮ್ಮ ಮನಸ್ಸಲ್ಲಿ ಏನಾದರೂ ಒಂದು ಕ್ವಶನನ್ನು ಇಟ್ಕೊಳ್ಳಿ, ಅದಕ್ಕೆ ಯೂನಿವರ್ಸ್ ಕಡೆಯಿಂದ ಎಸ್ ಅಂತ ಬರುತ್ತೋ ನೋ ಅಂತ ಬರುತ್ತೋ ಅಂತ ನೋಡೋಣ. ಓಕೆ, ನಿಮ್ಮ ಕ್ವಶನ್ ಏನಾದರೂ ಆಗಿರ್ಬೋದು, ಅದಕ್ಕೆ ನಾನು ಹೇಳೋ ಅಂತಹ ಒಂದು ಉತ್ತರ ಎಸ್ ಆಗಿರುತ್ತಾ ನೋ ಆಗಿರುತ್ತಾ, ಯೂನಿವರ್ಸ್ ನನಗೆ ಯಾವ ಥರ ಒಂದು ಡೌನ್ಲೋಡ್ ಮಾಡ್ತಾರೆ ಅಂತ ನೋಡೋಣ. ಓಕೆ, ಯಾರು ನೋಡ್ತಿದ್ರು ಅವರ ಒಂದು ಮನಸ್ಸಲ್ಲಿರುವಂಥ ಕ್ವಶನ್ಗೆ ಎಸ್ ಅಥವಾ ನೋ. ನೋ ಫ್ರೆಂಡ್ಸ್, ನೋ ಅಂತ ಬರ್ತಾಯಿದೆ. ಗೊತ್ತಿಲ್ಲ ಫ್ರೆಂಡ್ಸ್, ನೀವು ಯಾವ ಥರ ಇಟ್ಕೊಂಡಿದ್ರಿ ಕ್ವಶನ್ಸ್ ಅಂತ ಹೇಳಿ. ಸೊ ಅದಕ್ಕೆ ನೋ ಅಂತ ಆನ್ಸರ್ ಬರ್ತಾ ಇದೆ. ಸೊ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ವಿಡಿಯೋ ಇಷ್ಟ ಆಗಿದೆಯೋ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಮತ್ತೆ ಯಾವ ಥರ ರೀಡಿಂಗ್ ಬೇಕಂತ ಹೇಳಿ ನನಗೆ ಅಪ್ಡೇಟ್ ಮಾಡಿ, ಆ ಥರ ರೀಡಿಂಗ್ ಕೊಡೋದಕ್ಕೆ ನಾನು ನೋಡ್ತೀನಿ. And thank you friends, love you all, miss you.